ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Nayana Kubasad. ನೀವು ನೋಡ್ತಾ ಇದ್ದೀರಾ ನಯನ ಯೂಟ್ಯೂಬ್ ಚಾನಲ್. ಇವತ್ತಿನ ದಿನ ನಾನು ಕೊತ್ತಂಬರಿ ಕಡ್ಡಿಯನ್ನು ಯೂಸ್ ಮಾಡಿ ಒಂದು ಇಡ್ಲಿಗೆ ಸಿಂಪಲ್ ಆಗಿರೋ ಸಾಂಬಾರನ್ನ ಹೇಳ್ಕೊಡ್ತಾ ಇದ್ದೀನಿ. ನಮ್ಮ ಮನೆಗೆ ಎಷ್ಟು ಸಾಂಬಾರು ಬೇಕಲ್ಲ ಅಷ್ಟು ಬೇಳೆಯನ್ನು ಒಂದು ಎರಡು ಮುಟ್ಟಿಗೆಯಷ್ಟು ಬೇಳೆಯನ್ನು ಹಾಕ್ಕೊಂಡು ನೀಟಾಗಿ ತೊಳೆದ್ಬಿಟ್ಟು ಪಾಲಕ್ ಸೊಪ್ಪು ಮತ್ತು ಉಳ್ಚಿಕ ಸೊಪ್ಪನ್ನು ಹೆಚ್ಚಿ ಇಟ್ಕೊಂಡಿದ್ದೀನಿ. ಅದನ್ನು ಕುಕ್ಕರಲ್ಲಿ ಹಾಕ್ತಾಯಿದ್ದೀನಿ. ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಕೂಡ ಕುಕ್ಕರಲ್ಲಿ ಹಾಕ್ತಾಯಿದ್ದೀನಿ. ಅದು ಬೇಯಲಿಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ನಾನು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಹಾಕಿದ ನಂತರ ಇದಕ್ಕೆ ನೀವು ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಮತ್ತು ಒಂದು ಸ್ಪೂನಷ್ಟು ಎಣ್ಣೆಯನ್ನು, ಅಡುಗೆ ಎಣ್ಣೆಯನ್ನು ಹಾಕಿ, ನಾನೇನು ಕೊತ್ತಂಬರಿ ಕಡ್ಡಿಯನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಕೂಡ ಅದರಲ್ಲೇ ಹಾಕಿ ಕುಕ್ಕರನ್ನು ಮುಚ್ಚಿಬಿಟ್ಟು ಒಂದು 4ರಿಂದ 5 ವಿಷಲು, ಇಲ್ಲ ಬೇಳೆ ಬೇಗ ಬೇಯುತ್ತೆ ಅಂದರೆ 2-3 ವಿಷಲನ್ನು ಕೂಗಿಸಿ ಮೆದುವಾಗಿ ಅದನ್ನು ಬೇಯಿಸ್ಕೊಂಡು ಇಟ್ಕೊಳ್ಳೋಣ. ಇನ್ನು ಇನ್ನೊಂದು ಕಡೆ ಕುಕ್ಕರಲ್ಲಿ ಕೊಬ್ಬರಿಯನ್ನು ಹಾಕಿಬಿಟ್ಟು ಸಣ್ಣದಾಗಿ ರುಬ್ಕೊಳ್ಬೇಕು. ಅದರಲ್ಲೇ ನಾವು 2 ಅಥವಾ 3 ಟೊಮೆಟೊ ಅಥವಾ ಒಂದೇ ಟೊಮೆಟೊ ಸಾಕಪ್ಪ ಅಂತಂದರೆ ಒಂದು ಟೊಮೆಟೊವನ್ನು ಹಾಕ್ಕೊಂಡು ಅದು ನೀಟಾಗಿ ರುಬ್ಕೋಬೇಕು. ಅದರಲ್ಲೇ ಕೂಡ ನಾನು ಗರಂ ಮಸಾಲ, ಅಚ್ಚ ಖಾರದ ಪುಡಿ, ಆಮೇಲೆ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಬೆಲ್ಲ. ನಮಗೆ ಟೊಮೆಟೊ ಮಿಕ್ಕಿ ಇನ್ನೂ ಹುಳಿ ಬೇಕು, ಸ್ವಲ್ಪ ಹುಳಿ ನಾವು ಊಟ ಮಾಡ್ತೀವಿ ಅಂದರೆ ಇದರಲ್ಲೇ ಕೂಡ ನೀವು ಹುಳಿಯನ್ನು ಹಾಕ್ಕೊಂಡು ಸಣ್ಣಾಗಿ ಪೇಸ್ಟನ್ನು ಮಾಡ್ಕೊಳ್ಳೋಣ. ನಾವು ಹುಳಿ ಕೂಡ ನೆನೆ ಇಟ್ಕೊಂಡಿದ್ದೆ, ಒಗ್ಗರಣೆಗೆ ಹಿಂಡಿದ್ರಾಯಿತು ಅಂತ. ವಿಷಲನ್ನು ಕೂಗಿಸಿ ಕುಕ್ಕರ್ ರೆಡಿಯಾಗಿತ್ತು. ಇನ್ನು ಇನ್ನೊಂದು ಕಡೆ ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದಿ ನೋಡ್ತಿರ್ಬೋದು, ತೋರಿಸ್ತಾ ಇದ್ದೀನಿ ನೋಡಿ. ಈಗ ಕುಕ್ಕರಲ್ಲಿ ನಾ ಇಟ್ಟಿರ್ತಕ್ಕಂಥ ಒಂದು ಸೊಪ್ಪು ಬೇಳೆ ನೀಟಾಗಿ ಬೆಂದಿದೆ. ಇನ್ನು ಕೊತ್ತಂಬರಿ ಕಡ್ಡಿಯನ್ನು ಏನು ಮಾಡಬೇಕಪ್ಪ ಅಂತಂದರೆ ಅದು ಬೆಂದು ಎಲ್ಲ ಅದರಲ್ಲಿರ್ತಕ್ಕಂಥ ಗಮನ ಬಿಟ್ಕೊಂಡಿರುತ್ತೆ. ನೀವು ಬೇಡ ಅಂದರೆ ಅದನ್ನು ಸ್ಕಿಪ್ ಮಾಡ್ಬೋದು, ಅಂದರೆ ಬೆಂದ ಮೇಲೆ ತೆಗೆದು ಚೆಲ್ಬೋದು, ಅಥವಾ ಅದರಲ್ಲೇ ಸಾಂಬಾರಲ್ಲೇ ಇರಲಿ ಅಂದರೆ ಬಿಡ್ಬೋದು. ಇನ್ನು ನೀವು ನಾರ್ಮಲಾಗಿ ಸಾಂಬಾರಿಗೆ ಹೇಗೆ ಒಗ್ಗರಣೆಯನ್ನು ಹಾಕ್ತೀರೋ ಅದೇ ರೀತಿ ಸಾಸಿವೆ, ಜೀರಿಗೆ ಚಟ ಚಟ ಸಿಡಿದ ಮೇಲೆ ಸ್ವಲ್ಪ ಇಂಗು, ಬೆಳ್ಳುಳ್ಳಿ, ಕರಿಬೇವನ್ನು ಹಾಕಿ ಸ್ವಲ್ಪ ಹುಳಿಯನ್ನು ಒಗ್ಗರಣೆಯಲ್ಲಿ ಹಿಂಡಿಬಿಟ್ಟು ಸಾಂಬಾರಿಗೆ ಒಗ್ಗರಣೆ ಹಾಕಬೇಕು. ಒಬ್ಬರು ಹುಳಿಯನ್ನು ಒಗ್ಗರಣೆಯಲ್ಲಿ ಹಾಕಲ್ಲ, ನಾನು ಹಾಕಿದ್ದೀನಿ, ಅದೇ ಸ್ಪೆಷಲ್ಲು. ಒಗ್ಗರಣೆಯಲ್ಲಿ ಹುಳಿಯನ್ನು ಹಾಕೋದ್ರಿಂದ ಟೇಸ್ಟು ಬೇರೆ ಥರನೇ ಬರುತ್ತೆ. ಇನ್ನು ಬೇಯಿಸಿಟ್ಕೊಂಡಿರ್ತಕ್ಕಂಥ ಎಲ್ಲ ಐಟಮ್ಸ್ನ ಅದಕ್ಕೆ ಹಾಕ್ಬಿಟ್ಟು ರುಬ್ಬಿಟ್ಕೊಂಡಿರೋದನ್ನು ಹಾಕಿ ನೀಟಾಗಿ ಕುದಿಸ್ಬೇಕು. ಎಷ್ಟು ಕುದಿಸ್ಬೇಕಪ್ಪ ಅಂತಂದರೆ ಮೇಲ್ಗಡೆ ಇರ್ತಕ್ಕಂಥ ಈ ನೊರೆ ನೊರೆ ಏನಿದೆ ಅಲ್ಲ ಅದು ಕಡಿಮೆ ಆಗ್ತಾ ಬರುತ್ತೆ. ಬೇಳೆ ಸಾಂಬಾರು ಯಾವಾಗಲೂ ಮೇಲ್ಗಡೆ ಇರ್ತಕ್ಕಂಥ ನೊರೆ ಯಾವಾಗ ಕಡಿಮೆ ಆಗುತ್ತಲ್ಲ ಆವಾಗ ಟೇಸ್ಟು ಸೂಪರಾಗಿ ಬರುತ್ತೆ. ಇನ್ನು ಕುದಿಸಿ ಕುದಿಸಿ ಆದಮೇಲೆ ನೋಡ್ತಿರ್ಬೋದು ಫಸ್ಟಿಗೆ ಎಷ್ಟು ನೊರೆ ಇತ್ತು, ಇವಾಗೆಲ್ಲ ಕಡಿಮೆ ಆಗಿದೆ. ಇವಾಗ ನಾವು ಇದನ್ನ ಆಫ್ ಮಾಡ್ಕೊಂಡ್ಬಿಡೋಣ. ಇವಾಗ ಲಾಸ್ಟಿಗೆ ಫೈನಲಾಗಿ ಕೊತ್ತಂಬರಿಯನ್ನು ಹಾಕ್ಬಿಟ್ರೆ ಇಡ್ಲಿ ಸಾಂಬಾರು ಫೈನಲಾಗಿ ರೆಡಿ ಆಯಿತು. ನಾನು ಇಡ್ಲಿಯನ್ನು ಜಾಸ್ತಿ ಮಾಡ್ತಾಯಿರ್ತೀನಿ, ಹಾಗಾಗಿ ಸಾಂಬಾರು ಪ್ರೊಸೆಸಿಂಗ್ ಭಾಳ ಇರುತ್ತೆ. ಹಾಗಾಗಿ ನಾನು ಕಂಡ್ಕೊಂಡಿರ್ತಕ್ಕಂಥ ಸ್ಪೆಷಲ್ ಸಾಂಬಾರಿದು. ಇದನ್ನು ಮಾಡೋದ್ರಿಂದ ಬೇಗನೂ ಆಗುತ್ತೆ, ಬೆಳಗ್ಗೆ ಟಿಫನ್ ಬಾಕ್ಸು ಬೇಗ ಸಾಂಬಾರನ್ನು ಮಾಡಿ ಕಟ್ಬೋದು. ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್ ಎವ್ರಿವನ್.